ರಾಮಪ್ಪನ ನಾಯಕನ ಹಳ್ಳಿ. ಸಾಮಾನ್ಯ ಹಳ್ಳಿ, ಸಾಮಾನ್ಯ ಜನ. ಭಯ ಅನ್ನೋದು ಇಲ್ಲಿ ದೇವರ ಕಥೆಗಳಲ್ಲಿ ಮಾತ್ರ ಇತ್ತು. ಶಿವಪ್ಪ ಕೂಲಿಕೆ ಕೆಲಸ, ಲಕ್ಷ್ಮಿ ಅವನ ಹೆಂಡತಿ, ಮಂಜು ಎಂಟು ವರ್ಷದ ಮಗ. ಒಂದೇ ಮನೆ, ಮಣ್ಣಿನ ಗೋಡೆ, ಹಳೆಯ ಕಪ್ಪು ಕಿಟಕಿ, ರಾತ್ರಿ ತಣ್ಣನೆಯ ಗಾಳಿ.
ರಾತ್ರಿ ಊಟಕ್ಕೆ ಅಡುಗೆ ಮಾಡುತ್ತಿದ್ದಳು ಲಕ್ಷ್ಮಿ. ಆಗ ಒಳಗಿಂದ ಮಂಜುವಿನ ಧ್ವನಿ.
ಅಮ್ಮ, ಯಾರೋ ಬಂದಿದ್ದಾರೆ.
ನಾನು ನೋಡಿ ಬರುತ್ತೇನೆ ಎಂದು ಶಿವಪ್ಪ ನೋಡಿದ. ಬಾಗಿಲ ಬಳಿ ಯಾರೂ ಇರಲಿಲ್ಲ. ಗಾಳಿ ಇರಬೇಕು ಅಂದ.
ಆದರೆ ಬಾಗಿಲಿನ ಹೊರಗೆ ಮಣ್ಣಿನ ಹೆಜ್ಜೆ ಗುರುತುಗಳು. ಶಿವಪ್ಪ ಅದನ್ನು ಅಷ್ಟಾಗಿ ಗಮನಿಸಲೇ ಇಲ್ಲ. ಮಾರನೇ ದಿನ ಮಂಜು ಒಬ್ಬನೇ ಮಾತಾಡತೊಡಗಿದ. ಅಮ್ಮ ಕೇಳಿದರೆ ಅವನು ಹೇಳ್ತಿದ್ದಾನೆ.
ಮಂಜು, ಯಾರ ಬಳಿ ಮಾತನಾಡ್ತಿರುವೆ?
ಅಮ್ಮ, ಇಲ್ಲಿ ಅಂಕಲ್ ಇದ್ದಾರೆ, ನಾನು ಅವರ ಬಳಿಯೇ ಮಾತ್ನಾಡ್ತಿರೋದು.
ಯಾವ ಅಂಕಲ್ ಎಂದು ಅಮ್ಮ ಕೇಳಿದರು. ಆಗ ಮಂಜು ತೋರಿಸಿದ ಜಾಗ ಹಳೆಯ ಕೋಣೆ. ಆ ಕೋಣೆಗೆ ಯಾರೂ ಹೋಗೋದಿಲ್ಲ. ಅಲ್ಲಿ ಶಿವಪ್ಪನ ತಂದೆ ಸತ್ತಿದ್ದ ಕೋಣೆ.
ರಾತ್ರಿ ಎರಡು ಗಂಟೆ. ಛಾವಣಿಯ ಮೇಲೆ ಕಾಲಿನ ಶಬ್ದ. ಮರದ ಕೀಲುಗಳು ಕರಕಲು ಏನೋ ತಿಂದವು. ಶಿವಪ್ಪ ಲಾಟಿನ್ ಹಿಡಿದು ಹೊರಗೆ ಹೋದ. ಯಾರೂ ಇರ್ಲಿಲ್ಲ. ಆದರೆ ಬೆಳಿಗ್ಗೆ ಮನೆಯ ಹಿಂದೆ ಮಣ್ಣು ಹೊಸದಾಗಿ ತೋಡಿದಂತಿತ್ತು. ಶಿವಪ್ಪ ಸುಮ್ಮನಿದ್ದ. ಕೆಲವು ದಿನಗಳ ನಂತರ ಒಂದು ಸಂಜೆ ಬಾಗಿಲ ಬಳಿ ಒಬ್ಬ ಮನುಷ್ಯ ನಿಂತಿದ್ದ. ಕೊಳಕು, ಹರಿದ ಬಟ್ಟೆ, ಮಣ್ಣಿನಿಂದ ಗಲೀಜು ವಾಸನೆ ಬರುತ್ತಿತ್ತು. ಅವನನ್ನು ನೋಡಿದರು ಮನೆಮಂದಿ. ನೀರ್ ಕೊಡ್ತೀರಾ ಅಂದ. ಲಕ್ಷ್ಮಿ ನೀರು ಕೊಟ್ಟಳು. ಅವನನ್ನು ಒಳಗೆ ಕರೆಯಲು ಹೆದರಿದರು. ಮಂಜು ಅವನನ್ನು ಹೋಗಿ ಕೇಳಿದ.
ಅಂಕಲ್, ನೀವು?
ಅತಿಥಿಯ ಮುಖದಲ್ಲಿ ವಿಚಿತ್ರ ನಗು. ಅವನು ಹೋದ ಮೇಲೆ ಶಿವಪ್ಪ ಕೇಳಿದ.
ಮಂಜು, ನಿನಗೆ ಆ ಅಂಕಲ್ ಗೊತ್ತಾ?
ಹಳ್ಳಿಯ ವೃದ್ಧನು ಹೇಳಿದನು, ಈ ಮನೆ ಹಿಂದೆ ಒಂದು ಕರ್ಮಿಕ ಹಳ್ಳದಲ್ಲಿ ಸತ್ತಿದ್ದ. ಅವನ ಶವ ಸಿಗಲೇ ಇಲ್ಲ. ಆ ಹೆಸರು ಕೇಳಿದಾಗ ಶಿವಪ್ಪ ನಡುಗಿದ. ಅದೇ ಹೆಸರು ಅತಿಥಿಯದು.
ಆ ರಾತ್ರಿ ಲಕ್ಷ್ಮಿಗೆ ಕನಸು ಬಿತ್ತು. ಅವಳ ಹಾಸಿಗೆಯ ಬಳಿ ಮನುಷ್ಯ ನಿಂತಿದ್ದ. ನನ್ನನ್ನು ಇಲ್ಲಿ ಇಟ್ಟುಕೊಂಡಿದ್ದೀರಿ ಎಂದನು. ಅವಳು ಕಿರುಚಿ ಎದ್ದಳು. ಮಂಜು ನಿಂತಿದ್ದ. ಅವನ ಕೈ ಮಣ್ಣಿನಿಂದ ಕೂಡಿತ್ತು.
ಅವನು ನನಗೆ ಆಟ ಕಲಿಸಿದ್ದಾನೆ ಎನ್ನುತ್ತಿದ್ದ.
ಮಾರನೇ ದಿನ ಬೆಳಗ್ಗೆ ಮಂಜು ಕಾಣೆಯಾಗಿದ್ದ. ಶಿವಪ್ಪ ಹುಚ್ಚನಂತೆ ಹುಡುಕಾಡಿದ. ಹಳ್ಳಿಯವರು ಸೇರಿದ್ರು. ಪೊಲೀಸ್ ಬಂದ್ರು. ಆದ್ರೆ ಮಂಜು ಸಿಗಲಿಲ್ಲ. ಎರಡು ದಿನಗಳ ನಂತರ ಹತ್ತಿರದ ಹಳ್ಳಿಯ ಆಸ್ಪತ್ರೆಯಿಂದ ಸುದ್ದಿ, ಒಬ್ಬ ಹುಡುಗ ಸಿಕ್ಕಿದ್ದಾನೆ ಎಂದು. ಅದೇ ಮಂಜು. ಅವನು ಹೇಳಿದ ಮಾತು ಮಾತ್ರ ವಿಚಿತ್ರ. ಅವನು ನನ್ನನ್ನು ಕರೆದ. ನಾನು ಅಪ್ಪನಿಗೆ ಹೇಳ್ಬೇಕು ಅಂದೆ. ಆದ್ರೆ ಏನೂ ತಿಳಿಯಲಿಲ್ಲ. ಡಾಕ್ಟರ್ ಹೇಳಿದ್ರು, ಮಗುವಿಗೆ ಭಯದಿಂದ ಶಾಕ್ ಆಗಿದೆ, ಯಾರೋ ಅವನನ್ನು ಹೆದರಿಸಿದರೆ ಎಂದು. ಕೊನೆಗೆ ಮನೆ ಖಾಲಿ. ಶಿವಪ್ಪ, ಲಕ್ಷ್ಮಿ, ಮಂಜು ಮನೆ ಬಿಟ್ಟು ಹೋಗ್ತಾರೆ. ಪೊಲೀಸ್ ತನಿಖೆಯಲ್ಲಿ ಸತ್ಯ ಹೊರಬಂತು. ಆ ಅತಿಥಿ ಭೂತ ಅಲ್ಲ, ಅವನು ಅಕ್ರಮ ವಲಸೆ ಕಾರ್ಮಿಕ, ಆ ಶವದ ಸಂಬಂಧಿ. ಶವವನ್ನು ಮುಚ್ಚಿಟ್ಟ ಮನೆ ಗೊತ್ತಾಗಿ ಮಗುವನ್ನು ಬಳಸಿಕೊಂಡು ಕುಟುಂಬವನ್ನು ಭಯಪಡಿಸಿದ್ದ. ರಾತ್ರಿ ಶಬ್ದಗಳು, ಮಣ್ಣಿನ ಗುರುತುಗಳು ಎಲ್ಲವೂ ಯೋಜನೆ. ಕೆಲವು ದಿನಗಳ ನಂತರ ಮನೆ ಖಾಲಿ ಮಾಡಿ ಶಿವಪ್ಪ, ಲಕ್ಷ್ಮಿ, ಮಂಜು ಮನೆ ಬಿಟ್ಟು ಹೋಗ್ತಾರೆ.
ಕುಟುಂಬ ತನ್ನ ತಪ್ಪಿನ ಭಾರದಿಂದ ಮನೆ ತೊರೆಯುತ್ತದೆ. ಈ ಕಥೆ ಭೂತಕ್ಕಿಂತಲೂ ಮನುಷ್ಯನ ಮುಚ್ಚಿಟ್ಟ ಸತ್ಯವೇ ನಿಜವಾದ ಹಾರರ್ ಎಂದು ಹೇಳುತ್ತದೆ.